ಆ ಎಲ್ಲರಿಗೂ ನಮಸ್ಕಾರ. ಒಂಟಿ ಮನೆ ಕತೆ ಇದೆಲ್ಲ ಇದೆಲ್ಲ ಅಂತ ಇದ್ದೀರಾ, ಬಟ್ ಒಂಟಿ ಮನೆನ ಈ ಫ್ಯಾಮಿಲಿಗೆ ಯಾರು ಮಾಡಿದ್ದೀನಿ, ಅದು ಜಾಸ್ತಿ ತುಂಬಾ ದೊಡ್ಡದು ಅನಿಸ್ತು ಫ್ಯಾಮಿಲಿ, ಅದಕ್ಕೆ ಬೇಡ ಅನಿಸ್ತು. ಇದರಲ್ಲಿ ಕಾಮಿಡಿ ಇರುತ್ತೆ, ಮತ್ತು ಆರ್ ಸ್ಟೋರಿ ಇರುತ್ತೆ, ಫ್ಯಾಮಿಲಿ ಇರುತ್ತೆ. ಆ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ತುಂಬಾ ಅಂದರೆ ಅಂಬೂಜಿಗೆ ನಾಲ್ಕು ಜನ ಹೆಣ್ಮಕ್ಳು, ಇವರು ಮೂರು ಜನ, ಅದು ಸ್ಟೋರಿ ಹೇಳೋಕ್ಕಾಗಲಿಲ್ಲ. ಇದನ್ನು ಇನ್ನೂ ಡಿಫ್ರೆಂಟಾಗಿ ಮಾಡ್ತೀನಿ ಸ್ಟೋರಿ, ನೋಡಿ ಬೇಕಾದ್ರೆ ನೀವು, ಇನ್ನೂ ಚೆನ್ನಾಗಿರುತ್ತೆ ಸ್ಟೋರಿ, ಅದಕ್ಕಿಂತಲೂ ಇದು ಚೆನ್ನಾಗಿರುತ್ತೆ. ಆ, ನೋಡಿ ಗೊತ್ತಾಗುತ್ತೆ ಮುಂದೆ. ಅದನ್ನು ಫ್ಯಾಮಿಲಿ ದೊಡ್ಡದಾಯಿತು, ಬಟ್ ಸ್ಟೋರಿ ಮುಂದುವರ್ಸೋಕ್ಕಾಗಲ್ಲ ಅಂತ ನನ್ನ ಮನಸ್ಸಿಗೆ ಅನಿಸ್ತು. ಅದಕ್ಕೆ ನಮ್ಮ ಕೈಲಿ ಯಾವುದಾಗುತ್ತೋ ಅದು ಮಾಡಬೇಕಲ್ವಾ. ನನಗೆ ಬೇರೆ ಈ ನಡುವೆ ಹೆಲ್ತ್ ತುಂಬಾ ಪ್ರಾಬ್ಲಮ್ ಕೊಡ್ತಾಯಿದೆ, ನನ್ನ ಕೈಲಿ ಆ ಸ್ಟೋರಿ ಮಾಡೋಕ್ಕಾಗಲ್ಲ ಅನಿಸ್ತು. ಅದಕ್ಕೆ ಫ್ಯಾಮಿಲಿ ಚಿಕ್ಕದು ಮಾಡಿದೆ. ಆದ್ರೂ ಇದರಲ್ಲಿ ಐದು ಜನ ಮಕ್ಕಳಾದರು, ದೊಡ್ಡವನು ಚಿಕ್ಕವನು ಈ ಹೆಣ್ಮಕ್ಳು ಮೂರು ಜನ. ಚೆನ್ನಾಗಿರುತ್ತೆ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಪ್ರಿಯಾ, ಏನು ಏನು ರೂಪ ಅವರೇ ಹೇಳಿ. ಅದು ಅಡುಗೆ ಮನೆಯಲ್ಲಿ ತರಕಾರಿ ಹಚ್ಚಿರೋದು ಮತ್ತು ಸಾರಿನ ತಪ್ಪಲೆ ಎಲ್ಲ ಹಂಗೆ ಬಿಟ್ಟಿದೆಯಲ್ಲ, ಏನು ಕ್ಲೀನ್ ಮಾಡಿಲ್ವಲ್ಲ? ಅಡುಗೆ ಮಾಡೋಷ್ಟರಲ್ಲೇ ನನಗೆ ಸುಸ್ತಾಯಿತು. ನಾನು ಅದನ್ನೆಲ್ಲ ಕ್ಲೀನ್ ಮಾಡಿದ್ದಿದ್ರೆ ನನ್ನ ಪ್ರಾಣನೇ ಹೋಗ್ತಾಯಿತ್ತಷ್ಟೇ. ನೋಡಿ, ಯಾರನ್ನಾದರೂ ಒಂದಿಬ್ಬರನ್ನ ಕೆಲಸದವ್ರನ್ನಾದರೂ ಕೊಡಿ ನನಗೆ, ನಂಗೆ ಒಬ್ಬಳೇ ಕೆಲಸ ಮಾಡೋಕ್ಕಾಗಲ್ಲ. ನಮ್ಮ ಮನೆಯಲ್ಲೆಲ್ಲ ಕೆಲಸದವ್ರನ್ನ ಇಟ್ಕೊಳ್ಳಲ್ಲ ಪ್ರಿಯಾ, ನಮ್ಮ ಮನೆ ಕೆಲಸ ನಾವೇ ಮಾಡ್ಕೊತೀವಿ. ಮತ್ತೆ ಇಲ್ಲಿ ಯಾರು ಮಾಡ್ತಾ ಇದ್ದಾರೆ ಯಾರು ಮಾಡ್ತಾ ಇದ್ದಾರೆ? ಬೆಳಗ್ಗೆಯಿಂದ ನಾನು ಒಬ್ಬಳೇ ಎಲ್ಲ ಕೆಲಸ ಮಾಡ್ತಿದ್ದೀನಿ. ಬೆಳಗ್ಗೆ ನನಗೆ ಸ್ವಲ್ಪ ಮೀಟಿಂಗ್ ಇತ್ತು, ಅದಕ್ಕೆ ಬೇಗ ಹೊರಟ್ಬಿಟ್ಟೆ. ನಾನೇ ಡೈಲಿ ಟಿಫನ್ ಮಾಡ್ತಾ ಇದ್ದಿದ್ದು. ಸವಿತಕ್ಕ ಹೊರಗಡೆ ಕೆಲಸ ಮಾಡ್ಕೊತಾ ಇದ್ರು, ಕಸ ಎಲ್ಲ ಗುಡ್ಸೋದು ಅದೆಲ್ಲ ಮಾಡ್ಕೊತಾ ಇದ್ರು. ಹ್ಮ್, ಇವತ್ತು ಬೆಳಗ್ಗೆ ಟಿಫನ್ ಮಾಡಿದ್ರೇನೆ ಹೊರಟ್ಬಿಟ್ಟಿದ್ಯಲ್ಲ? ಹಾಂ, ಹೇಳಿದ್ನಲ್ಲ ಮೀಟಿಂಗ್ ಇತ್ತು ಅಂತ. ಸರಿ ಬನ್ನಿ, ಅದು ಅಡುಗೆ ಮನೆಯೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಸಾಂಬಾರೆಲ್ಲ ಒಳಗಡೆ ಪಾತ್ರೆಗೆ ಹಾಕ್ಬಿಟ್ಟು ಅದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ ಪ್ರಿಯಾ. ಇಲ್ಲ ಇಲ್ಲ, ನನ್ನ ಕೆಲಸ ಅಷ್ಟೇ, ನನ್ನ ಕೈಲಿ ಇನ್ನೇನು ಮಾಡೋಕ್ಕಾಗಲ್ಲ. ಬೇಕಾದ್ರೆ ಮಾಡಿಕೊಟ್ರು, ಬೇಡ ಅಂದರೆ ಬಿದ್ದಿರ್ಲಿ ಬಿಡಿ. ಬರ್ತಾರಲ್ಲ ನಿಮ್ಮ ಅತ್ತೆನೂ ಸವಿತಾ, ಅವ್ರು ಮಾಡ್ಕೊಂತಾರೆ ಬಿಡಿ. ತೋಟದಲ್ಲಿ ತುಂಬಾನೇ ಕೆಲಸ ಇರುತ್ತೆ ಪ್ರಿಯಾ. ಇವಾಗ ದ್ರಾಕ್ಷಿ ಬೇರೆ ಕಟ್ ಮಾಡ್ತಾ ಇದ್ದಾರೆ, ಅವ್ರೇನು ಸುಮ್ಮನೆ ಕೂತ್ಕೊಂಡಿರ್ತಾರಾ? ತುಂಬ ಕೆಲಸ ಇರುತ್ತೆ. ಬಾ ಪ್ರಿಯಾ, ಒಂದು ಸ್ವಲ್ಪ ಸಹಾಯ ಮಾಡು. ನಾಳೆ ಬೇರೆ ಫಂಕ್ಷನ್ ಇದೆ, ಅವ್ರ ಮನೆ ಹತ್ರ ಬೇರೆ ಹೋಗ್ಬೇಕು, ಏನಾದರೂ ಕೆಲಸ ಮಾಡ್ಕೊಳಕ್ಕೆ ನಮ್ಮ ದೊಡ್ಡತ್ತೆ ಮನೆ ಹತ್ರ. ಅವ್ರ ಮನೆ ಹತ್ರ ಎಲ್ಲ ಏನ್ಕೋಬೇಕು? ಮಧ್ಯಾಹ್ನದಿಂದ ಹೇಳ್ತಾನೆ ಇದ್ರೆ ಅವ್ರ ಮನೆ ಹತ್ರ ಹೋಗ್ಬೇಕು, ಅವ್ರ ಮನೆ ಹತ್ರ ಹೋಗ್ಬೇಕು ಅಂತ. ಅವ್ರ ಮನೆ ಫಂಕ್ಷನ್ ಅವ್ರದ್ದು, ನಿನ್ಗೇನು ಕೆಲಸ? ಆ ಥರ ಎಲ್ಲ ಮಾತಾಡೋಂಗಿಲ್ಲ ಪ್ರಿಯಾ. ಏನಾದರೂ ಫಂಕ್ಷನ್ ಆದರೆ ಎಲ್ಲರೂ ಒಂದೇ ಹತ್ರ ಇರ್ತಾರೆ. ಹ್ಞೂ, ಆ ಥರ ನಮ್ಮ ಮನೇಲಿ ರೂಲ್ಸು. ಹೌದು, ನಿನ್ನ ಸಂಬಳ ಬರುತ್ತಲ್ಲ, ನಿನ್ನ ಸಂಬಳ ಎಲ್ಲ ಯಾರು ಕೊಡ್ತೀಯ ನೀನು? ನಮ್ಮ ಮಾವಗೆ. ಯಾಕೆ ಪ್ರಿಯಾ, ನಿನಗಂತ ಏನು ಉಳಿಸ್ಕೊಳ್ಳಲ್ವಾ? ನಿಮ್ಮ ಮಾವನ್ಗೆ ಯಾಕೆ ಕೊಡ್ತೀಯಾ ಸಂಬಳ? ನನಗೇನಕ್ಕೆ ಬೇಕು? ಅಲ್ಲ, ನೀನು ಹೊರಗಡೆ ಎಲ್ಲ ಓಡಾಡ್ತೀಯ, ಒಳ್ಳೆ ಬಟ್ಟೆ ಹಾಕ್ಕೊಬೇಕು, ಹ್ಞೂ ಏನಾದರೂ ಒಂದು ಸ್ಲಿಪ್ಪರ್ ತೊಗೊಬೇಕು, ಒಂದು ಸ್ಟಿಕ್ಕರ್ ತೊಗೊಬೇಕು, ಏನೋ ಆಸೆ ಇರಲ್ಲ ನಿನಗೆ? ಹಾಂ ಇರುತ್ತಲ್ಲ, ಬೇಕಾದಷ್ಟು ಇದೆಯಲ್ಲ ಸ್ಲಿಪ್ಪರ್, ಒಂದು ಹತ್ತು ಹನ್ನೆರಡು ಜೊತೆ ಇದೆಯಲ್ಲ. ಸ್ಟಿಕ್ಕರ್ಸ್ ಎಲ್ಲ ನಾನು ಒಂದ್ಸರಿ ಹೋದಾಗ ತೊಗೊಂಬರ್ತೀನಿ. ಲಬ್ಬರ್ ಬ್ಯಾಂಡ್ ಅಂತೂ ಇಲ್ಲ. ನನಗೇನು ಬೇಕು ಅದೆಲ್ಲ ತೊಗೊತೀನಲ್ಲ ನಾನು. ನೀನು ಹೊರಗಡೆ ಹೋಗೋದು ಮತ್ತು ಸುತ್ತಾಡೋದು, ವೀಕೆಂಡಲ್ಲಿ ಎಲ್ಲೂ ಹೋಗಲ್ವಾ ನೀನು? ನನಗೇನು ಇಷ್ಟನೇ ಆಗಲ್ಲ ವೀಕೆಂಡಲ್ಲಿ ಎಲ್ಲಾದರೂ ಹೊರಗಡೆ ಹೋಗಬೇಕು, ಸುತ್ತಾಡಬೇಕು ಅಂತ. ಮನೆಯಲ್ಲೇ ಕೆಲಸ ಇರುತ್ತಲ್ಲ, ಕೆಲಸ ಮಾಡ್ಕೊಂಡು ಇರ್ತೀನಿ. ನೀನು ಇನ್ಮೇಲೆ ನನ್ನ ಮಾತು ಕೇಳು, ಸಂಬಳ ಎಲ್ಲ ನಿಮ್ಮ ಮಾವನ್ ಕೊಡಬೇಡ, ನೀನೇ ಇಟ್ಕೋ. <laughs> ನಮ್ಮ ಮನೆ ವಿಷಯ ನಿಂಗಿನ್ನೂ ಗೊತ್ತಿಲ್ಲ, ಬಾ.
ಅಲ್ಲ, ನಿನಗೆ ಅಂತ ಏನೂ ಆಸೆನೇ ಇಲ್ವಾ? ಏನು ಆಸೆ? ಏನು ಆಸೆ ಇರಬೇಕು? ಇರೋಕೆ ಮನೆ ಇದೆ, ಒಳ್ಳೆ ಗಂಡ ಇದ್ದಾರೆ, ತಂದೆ ತಾಯಿ ಇದ್ದಾರೆ, ಅತ್ತೆ ಮಾವ ಇದ್ದಾರೆ. ಹಾಂ, ನಮ್ಮಮ್ಮ ನಮ್ಮಪ್ಪ ಇದೇ ಊರಲ್ಲಿದ್ದಾರೆ, ನಮ್ಮ ಅಣ್ಣನೂ ಇದೇ ಊರಲ್ಲಿದ್ದಾರೆ. ಓ, ನಿನ್ ತವ್ರ ಮನೆ ಇದೇನೇನಾ? ಹೌದು, ರುದ್ರನ ಲವ್ ಮಾಡಿ ನನ್ನ ಮದುವೆ ಆಗಿತ್ತು. ಅವ್ರು ಎಷ್ಟು ಓದಿದ್ದಾರೆ ರುದ್ರ ಅವರು? ಇಲ್ಲ, ಓದಿಲ್ಲ ಅವರು. ಅಯ್ಯಯ್ಯೋ, ಏನು ಓದಿಲ್ವಾ? ಹ್ಞೂ, ಇಲ್ಲ ಓದಿಲ್ಲ. ನೀನು ನೋಡಿದ್ರೆ ಟೀಚರು, ಅವ್ರು ಏನು ಓದಿಲ್ಲ, ಅವ್ರನ್ನ ಯಾವ ಥರ ಲವ್ ಮಾಡ್ದೆ ನೀನು? ಒಳ್ಳೆ ಗುಣ ನೋಡಿ. ರುದ್ರಂಗೆ ಏನು ಕಡಿಮೆ ಆಗಿದೆ? ಹಾಂ, ಏನು ಕಡಿಮೆ ಆಗಿದೆ? ಏನು ಒಳ್ಳೆ ಓದ್ಬಿಟ್ಟೆನಾ ಅವ್ರು ಚೆನ್ನಾಗಿ ನೋಡ್ಕೊಳ್ಳೋದು? ಹಾಂ, ನನ್ನ ಚೆನ್ನಾಗೇ ನೋಡ್ಕೊಂತಾರೆ. ನೀನು ನಿನ್ನ ತವ್ರ ಮನೆಗೆ ಎಷ್ಟು ದಿನಕ್ಕೆ ಒಂದ್ಸರಿ ಹೋಗ್ತೀಯಾ? ಮದುವೆ ಮಾಡ್ಕೊಂಡ್ ಬಂದಿದ್ದಷ್ಟೇ, ಮತ್ತೆ ನನ್ನ ತವ್ರ ಮನೆಗೆ ಹೋಗೇ ಇಲ್ಲ ನಾನು. ಬಾಣಂತನಕ್ಕೆ ಇಲ್ಲ ಹೋಗಿಲ್ಲ, ನಮ್ಮ ಅತ್ತೆನೇ ಮಾಡಿದ್ರು. ಎಲ್ಲ ಹೋಗಿದೆ ಚಿನ್ನಿ? ಯಾಕೆ ಆಂಟಿ ಹಾಲು ಕಾಯಿಸ್ಕೊಟ್ಟಿಲ್ಲ? ಹೌದಾ? ಸವಿತಕ್ಕ ಅತ್ತೆ ಬರ್ತಾ? ರೂಪಾ ರೂಪಾ ಏನೇನು ಬರೆಯೋದು ಏನೇನು ಐತೇನಮ್ಮ? ಇಲ್ಲ ಅತ್ತೆ, ಏನು ಇಲ್ಲ ಅತ್ತೆ. ಯಾಕತ್ತೆ? ಆ ಮನೆ ಹತ್ರಕ್ಕೆ ಹಂಗೆ ಹೋಗ್ರಮ್ಮ ಇಬ್ರು, ಕೈ ಕಾಲು ಮಕ್ಕ ತೊಳ್ಕೊಂಡು ಆ ಮನೆ ಹತ್ರಕ್ಕೆ ಹಂಗೆ ಹೋಗ್ರಿ. ಹ್ಞೂ ಸರಿ ಅತ್ತೆ. ಅಡುಗೆ ಅತ್ತೆ ಪ್ರಿಯಾ ಮಾಡ್ತಾಳೆ, ಹೋಗ್ರಿ ಹೋಗ್ರಿ ಇಬ್ರು. ರುದ್ರನು ಶಿವನು ಎಲ್ಲ ಹೋಗೋರೆ, ಅದೇನೋ ಅಡುಗೆ ಮಾಡ್ತಾರಂತೆ, ಹೋಗ್ರಿ, ಅದೇನೋ ಕೆಲಸ ಮಾಡ್ಕೊಡೋಗ್ರಿ. ಹ್ಞೂ ಸರಿ ಅತ್ತೆ. ಹೋಗಮ್ಮ ಸವಿತಾ, ಕೈ ಕಾಲು ಮಕ್ಕ ತೊಳ್ಕೊಂಡು ಹೋಗ್ರಿ. ನಾಳೆ ಅಂತೂ ಆಟಕ್ಕೆ ಹೋಗೋಷ್ಟಿಲ್ಲ, ಅಲ್ಲಿಗೆ ಹೋಗ್ಬೇಕು. ಪ್ರಿಯಾ ಒಂಚೂರು ಕಾಪಿ ಕೊಡಗಮ್ಮ, ಮಧ್ಯಾಹ್ನದ ಅನ್ನ ಸಾರು ಏನೇನಾತ? ಅಯ್ಯೋ ಅತ್ತೆ, ಯಾಕಮ್ಮ ರೂಪಾ? ಅತ್ತೆ, ಪ್ರಿಯಾ ಅಡುಗೆ ಮಾಡಿದ್ಲಲ್ಲ ಮಧ್ಯಾಹ್ನ, ಅಲ್ಲೇ ಬಿಟ್ಬಿಟ್ಟವಳೆ ಎಲ್ಲನೂ ಆ ಮನೆಯಲ್ಲೇ ಅಡುಗೆ ಮನೆಯಲ್ಲೇ ಒಲೆಯಲ್ಲಿ ಹಚ್ಚಿ ಮಾಡಿದಾಳೆ. ನಾಯಿ ಯಾವುದೋ ಎಲ್ಲ ಬಂದು ತಿಂದೋಗ್ಬಿಟ್ಟೈತೆ ಅತ್ತೆ, ಸಾರೆಲ್ಲ ಚೆಲ್ಬಿಟ್ಟೈತೆ. ಅಯ್ಯೋ ಭಗವಂತ. ಅಯ್ಯೋ ಬಾಗ್ಲಾಕಿರಿಲ್ಲ, ಬಾಗ್ಲಾಕಿರಿಲ್ಲ, ನಾನು ಮುಂದಕ್ಕೆ ಮುಚ್ಕೊಂಡ್ ಬಂದಿದ್ದೆ. ಓ, ಇವಾಗ ಹೋಗಿ ನೋಡಿದ್ರೆ ಯಾವಾಗೋ ಚೆಲ್ಲಾಕ್ಬಿಟ್ಟೈತೆ ಅದು. ಹ್ಞೂ, ಇನ್ನೇನು ಮಾಡಕತ್ತೈತೆ? ಹೋಗ್ರಿ ಹೋಗ್ರಿ ನೀವು, ನನ್ನ ಅನ್ನ ಸಾರು ಮಾಡ್ತಾಳೆ. ಪ್ರಿಯಾ ಹೋಗಮ್ಮ, ಒಂಚೂರು ಕಾಪಿ ಕೊಡು ನಮ್ಗೆಲ್ಲನೂ. ನಾನು ಕಾಪಿ ಕೊಟ್ಬಿಟ್ಟು ತರಕಾರಿ ಅಲ್ಲೇ ತಂದ್ಕೊಡೋಕೆ ಹಚ್ಕೊಡ್ತೀನಿ, ಅನ್ನ ಸಾರು ಮಾಡಿ ಅಂತೆ. ಏನ್ರಿ ಆಂಟಿ, ಅನ್ನ ಸಾರು ಮಾಡ್ಬೇಕಾ ಮತ್ತೇನಾ? ಹ್ಞೂ, ಇವಾಗ ಊಟ ಮಾಡೋಕೆ ಬೇಕಲ್ಲ ಆಂಟಿ. ನನ್ನ ಕೈಲಿ ಆಗಲ್ಲ ಆಂಟಿ, ನಂಗೆ ತುಂಬ ಸುಸ್ತಾಗ್ತೈತೆ ಆಂಟಿ. ಅಯ್ಯೋ, ಈ ಮನೆಗೆ ಸೊಸೆಯಾಗಿ ಬರೋಳಮ್ಮ ನೀನು ಹಿಂಗಂದ್ರೆ ಹೆಂಗಮ್ಮ? ಹಾಂ, ಸೊಸೆಯಾಗಿ ಬರೋಳು, ಈ ಕೆಲ್ಸಗಳೆಲ್ಲ ನಿಂಗೆ ನೀರು ಕುಡ್ದಂಗೆ ಆಗಬೇಕು, ಅಭ್ಯಾಸ ಮಾಡ್ಕೊಬೇಕಮ್ಮ ನೀನು. ನಾಳೆ ಬೆಳಗ್ಗೆ ನಾವೆಲ್ಲ ತೋಟದತ್ರ ಕೊಟ್ಟೋದ್ರೆ ಎಲ್ಲ ಒಬ್ಳೆ ನಿಭಾಯಿಸ್ಬೇಕು. ಆಂಟಿ, ಯಾರಾದರೂ ಒಂದಿಬ್ಬರನ್ನ ಕೆಲಸದವ್ರನ್ನ ಕೊಡಿ ಆಂಟಿ ನನಗೆ ನನ್ನ ಜೊತೆಗೆ. ಕೆಲಸದವರೆಲ್ಲ ಇಲ್ಲಮ್ಮ ನಮ್ಮ ಮನೆಗೆ, ಅವತ್ತಿಂದನೂ ಅಷ್ಟೇ. ಹ್ಞೂ, ನಾವೇ ಮಾಡ್ಕೊತಾ ಇದ್ದಿದ್ದು, ನಮ್ಮ ಮನೆಗೆ ಯಾರೂ ಕೆಲಸದವ್ರು ಬರಲ್ಲ. ದನ ಅವೆಲ್ಲ ಇದ್ದಿದ್ರೆ ಯಾರನ್ನ ಒಬ್ರು ಬರೋರು. ಇವಾಗ ನಮ್ಮ ಮನೆಗೆ ದನಗಳೇನು ಇಟ್ಕೊಂಡಿಲ್ಲ, ಬರೀ ತೋಟದ ಕೆಲಸ ಇಟ್ಕೊಂಡಿದ್ರಿ ಅಷ್ಟೇ. ಆ ಮನೆಗೂ ಕೆಲಸದವ್ರಿಲ್ಲ, ಇಲ್ಲೂ ಕೆಲಸದವ್ರಿಲ್ಲ. ನಾವು ತಗೊಳಲ್ಲಮ್ಮ ಕೆಲಸದವ್ರನ್ನೆಲ್ಲ. ಏನು ಎಷ್ಟು ಮಾಡಬೇಕು? ನಮ್ಮ ಮನೆ ಕೆಲಸ ಮಾಡ್ಕೊಳಕ್ಕೆ ಕೆಲಸದವ್ರು ಬೇಕಾ? ಹೋಗಿ ಹೋಗಿ ತರಕಾರಿ ತಂದ್ಕೊಟ್ಬಿಟ್ಟು ಕಾಪಿ ಕೊಡೋಗ ಅವರಿಬ್ರು ಆ ಮನೆ ಹತ್ರಕ್ಕೆ ಹೋಗ್ತಾರೆ, ಅವರಿಬ್ರಿಗೂ ಒಂದೊಂದು ಲೋಟ ಕಾಪಿ ಕೊಡೋಗು. ಆಂಟಿ ರೀ, ಆಂಟಿ ರೀ, ನಂಗೆ ನಿಜವಾಗ್ಲೂ ಕೆಲಸ ಮಾಡೋಕೆ ಆಗ್ತಾ ಇಲ್ಲ ಆಂಟಿ. ಅಯ್ಯೋ, ಇದೊಳ್ಳೆ ಚೆನ್ನಾಗೈತಲ್ಲ. ಹಾಂ, ಮನೆ ಸೊಸೆ ಆಗಿ ಬರ್ಬೇಕಂತ ಆಸೆ ಪಟ್ಟಿದ್ದೀರಾ ನೀನು ಶಿವನು? ನೀನು ಹಿಂಗಂದ್ರೆ ಆಯ್ತು ಅಷ್ಟೇ, ಎಲ್ಲ ಕೆಲಸ ಒಬ್ಳೆ ಚಕ ಚಕ ಅಂತ ಮಾಡಬೇಕು. ಇವಾಗ ನೀನು ಈ ಮನೆ ಸೊಸೆ ಆಗಿ ಬರ್ಬೇಕೋ ಬರ್ಕೂಡ್ದ? ಬರಬೇಕು ಆಂಟಿರಿ, ಆದ್ರೆ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಆಂಟಿರಿ. ಒಳ್ಳೆ ಹುಡುಗಿ ನೀನು. ಆಂಟಿರಿ, ನಾನು ನಾಳೆಯಿಂದ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಹೋಗ್ತೀನಿ ರೀ. ಇಲ್ಲ ಇಲ್ಲ, ಗಾರ್ಮೆಂಟ್ ಫ್ಯಾಕ್ಟ್ರಿಗೆಲ್ಲ ಹೋಗೋಕ್ಕಾಗಲ್ಲಮ್ಮ. ಹ್ಞೂ, ಏನಿದ್ರು ಊರಾಗೆ ತೋಟಕ್ಕೆ ಹೋಗು, ಮನೆಗೆ ಬಾ, ಮನೆಗಿನ ಕೆಲಸ ನೋಡು ಅಷ್ಟೇ. ನಾವು ಕೆಲ್ಸಕ್ಕೆ ಗಿಲ್ಸಕ್ಕೆಲ್ಲ ಕೆಲ್ಸಕ್ಕಾಗಲ್ಲ. ನಮ್ಮ ಮನೆಗ್ಲಾಗೆ ಹೇಳ್ಕೊಂಡ್ಗೆ ಕೆಲಸ ಇರ್ತದೆ, ಕೆಲಸ ಮಾಡೋರೇ ಇರಲ್ಲ. ಇನ್ನು ನೀನು ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ತೀಯಾ? ರೂಪ ಅವ್ರು ಹೋಗ್ತಾ ಇದಾರಲ್ಲ, ರೂಪಕ್ಕೆ ಟೀಚರ್ ಕೆಲಸ ಸಿಕ್ತು, ಅವಳು ಊರಾಗೆ ಹೋಗ್ತಾವಳೆ. ಬೇರೆ ಊರಿಗೆ ಟ್ರಾನ್ಸ್ಫರ್ ಏನಾದ್ರೆ ನಾವು ಕಳ್ಸಲ್ಲ ರೂಪನ. ಎದ್ದೇಳ, ಏನು ಬರೀ ಮಾತುಗಳಾಗೆ ಸರ್ ಮಾಡಂಗಿದ್ಯಾ ನೀನ್ ನೋಡಂಗಿದ್ರೆ? ಮಾವು ಇನ್ನ ಯಾರು ಹೋಗಿಲ್ಲನಮ್ಮ? ಏ ಬಾರ ಇಲ್ಲಿ. ಏನಮ್ಮ, ತೋಟದತ್ರಿಂದ ಬಂದಾಗಿಂದ ಕೇಳ್ತಾ ಇದ್ದೀನಿ ಒಂದು ಲೋಟ ಕಾಫಿ ಕೊಡಂತ. ಹುಡುಗಿ ಅಲ್ಲಿಂದ ಕದ್ಲಿದ್ರೆ ಸರಿ, ಕುತ್ಕೊಂಡು ಬರೀ ಇಲ್ಲ ಪಾಯಿಂಟ್ಗೆ ಕೇಳ್ತಾವಳು ನನ್ನಕ. ಹಾಂ, ಯಾಕೆ ಪ್ರಿಯಾ ಕಾಫಿ ಮಾಡ್ಕೊಡೋಕ್ ಪ್ರಿಯಾ? ಅಲ್ಲ, ಅಡುಗೆ ಮಾಡಿದ್ಲು ತಾನೆ ಆ ಮನೆ, ಸರಿಯಾಗಿ ಬಾಗ್ಲಾಕೊಂಬರ್ಬೇಕು ತಾನೆ? ಎಲ್ಲ ನಾಯಿ ಬಂದು ತಿಂದಾಕದಂತೆ ಅನ್ನ ಸಾರು ಇವಾಗ ಏನೂ ಇಲ್ಲ, ಎಲ್ಲ ಇವಾಗ ಮಾಡಬೇಕು. ಬಾಗ್ಲು ಹಾಕು ಅಂತ ಹೇಳಿದ್ನಲ್ಲಮ್ಮ ನಾನು ಊಟ ಎತ್ಕೊಂಬಂದಾಗ, ಅವಳಿಗೆ ಹಾಕಿರ್ಬೇಕಲ್ಲ ಬಾಗ್ಲು. ನೋಡಿ ಶಿವು, ನನಗಂತೂ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ. ಹ್ಞೂ, ನನ್ನ ಕೈಲಂತೂ ಇನ್ನಾಗಲ್ಲ, ನನ್ನ ಕೈಲಿ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಹೋಗ್ಲಿ, ಒಂದು ಲೋಟ ಕಾಫಿನ ಇಟ್ಕೊಡಮ್ಮ, ಅಲ್ಲಿ ನಿಂತು ನಿಂತು ಕಾಲುಗಳು ನೋಯ್ತಾವೆ. ಕಾಫಿ ಎಲ್ಲ ಒಂದು ಲೋಟ ಹಾಲು ಕಾಯಿಸ್ಕೊಡಕ್ ನನ್ನ ಕೈಲಿ ಆಗಲ್ಲ. ಏನು ಎಷ್ಟಾದ್ರೂ ಕೆಲಸ ಮಾಡೋಕ್ಕಾಗುತ್ತಾ? ಅಯ್ಯೋ, ನಾವು ತೋಟದಿಂದ ಬರೋಬಟ್ಕೆ ನಮ್ಮ ಸವಿತಾ ಮಾಡಿ ಫ್ಲಾಸ್ಕಾಗ ಹಾಕಿ ಕಿತ್ತಾ ಇದ್ಲಮ್ಮ, ನಾವು ಬಂದಿದ ತಕ್ಷಣ ತಂದು ಬುಗ್ಸ್ಕೊಡ್ತಾ ಇದ್ಲು. ನೀನು ಎಷ್ಟು ಕೆಲಸ ಮಾಡ್ತಾ ಇದ್ದೆ ಇವತ್ತು ಬೆಳಗ್ಗೆಯಿಂದ? ಅಷ್ಟು ಕೆಲಸ ಅವಳು ಒಬ್ಳೇ ಮಾಡ್ಕೊಂತ ಇದ್ಲು. ಕೂಲರ್ಗೆ ಅಡುಗೆ ಮಾಡೋದು, ಮನೆ ಕೆಲಸ ಮಾಡೋದು, ಅವಳು ಮಾತಾಡ್ತಾಳೆ, ನಾನು ಇಲ್ಲ ಅಂತ ಹೇಳಿಲ್ಲ. ಆದ್ರೆ ಮನೆ ಕೆಲಸ ಎಲ್ಲ ಒಬ್ಳೇ ಮಾಡ್ಕೊಂತ ಇದ್ಲು. ನೋಡಿ ಆಂಟಿ, ನಂಗೆ ನಾಳೆಯಿಂದ ಕೆಲಸ ತೋರ್ಬೇಕು ಅಷ್ಟೇ, ನನ್ನ ಕೈಲಿ ಒಬ್ಳೇ ಮಾಡೋಕ್ಕಾಗಲ್ಲ ಕೆಲಸ. ಹೋಗ್ಲಿ, ಕಾಫಿ ಆದ್ರೂ ಕೊಡಗಮ್ಮ. ಆಗಲ್ಲ ಆಂಟಿ, ಆಗಲ್ಲ ಅಂದ್ರೆ ಆಗಲ್ಲ. ಹುಷಪ್ಪ, ನನ್ನ ಕೈಲಿ ಇನ್ನಾಗಲ್ಲಪ್ಪ ಈ ಹುಡುಗಿ ಹತ್ರ ಮಾತಾಡಕ್ಕ, ನಂಗೆ ವಾದ ಮಾಡೋ ಶಕ್ತಿ ಇಲ್ಲ. ಹೋಗ್ಲಿ, ನೀನಾದರೂ ಒಂದು ಲೋಟ ಕಾಫಿ ಕೊಡಪ್ಪ ಶಿವ. ಥೂ, ಇವಳಿಗೇನು ರೋಗ, ಏನು ಆಡ್ತಾಳೆ ಇವಳು? ಛ. ಏ ಪ್ರಿಯಾ, ಬಂದು ಕಾಫಿ ಇಟ್ಕೊಡು ಬಾಯ್ಲಿ. ಬಾಯ್ಲಿ, ನಾನು ಹೇಳ್ತೀನಿ ಬಾಯ್, ಯಾಕೆ ಕಾಫಿ ಇಡ್ಬೇಕಂತ. ಏನ್ ನೀನು ಹೇಳ್ಕೊಡೋದು, ನನಗೇನು ಕಾಫಿ ಇಡಕ್ ಬರಲ್ವಾ? ಮತ್ತೆ ಕಾಫಿ ಇಟ್ಕೊಡ್ ಬಾ ನಮ್ಮ ಅಮ್ಮನ್ಗೆ. ನಾನು ಇಟ್ಕೊಡಲ್ಲ ಅಂದ್ರೆ ಇಟ್ಕೊಡಲ್ಲ ಅಷ್ಟೇ. ಏನೋ ಮಾಡಮ್ಮ. ಬಾಯ್ ಕಡೆ, ನಾನು ಇಟ್ಕೊಡ್ತೀನಿ ಬಾ. ಬೇಡ ಬಿಡು, ನಾನೇ ಮಾಡ್ಕೊಡ್ತೀನಿ. ಅಯ್ಯೋ ಪಾಪ, ನೀನು ನಿನ್ನ ಮದುವೆ ಆಗೋ ಹುಡುಗಿ ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಸೌದೋಗ್ಬಿಟ್ಟವಳಂತೆ. ಹೋಗು, ಕೈ ಕಾಲೇನಾದ್ರೂ ಒತ್ತಬೇಕೇನೋ ಒತ್ತೋಗು. ಹಂಗೇನು ರಾಚಾರ ಅವಳ ಕೈ ಕಾಲು ಒತ್ತಕ್ಕೆ? ಪಾಪ ಮದುವೆ ಆಗ್ಬೇಕು ಅಂತ ಒಂದೇ ಕಾಲಾಗಿ ನಿಂತ್ಕೊಂಡಿದ್ಯಾ? ಹೋಗು ಹೋಗು, ಕೈ ಕಾಲು ಒತ್ತೋಗು. ಅಲ್ಲ ಪ್ರಿಯಾ, ಒಂದು ಲೋಟ ಕಾಫಿ ಕೊಡೋಕ್ಕಾಗಲ್ವಾ ನಿಂಗೆ? ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ. ಅಮ್ಮ ಏನಾದ್ರು ಮಾತಾಡಮ್ಮ, ಯಾಕಮ್ಮ ಹಿಂಗೆ ಕೂತಿದ್ಯಾ? ನಾನೇನು ಮಾತಾಡಲ್ಲಪ್ಪ, ನನ್ನ ಕೈ ಕೈ ಏನು ಸಂಬಂಧ ಇಲ್ಲ. ನಿಮ್ಮಿಬ್ರು ಇಷ್ಟಪಟ್ಟಿರೋದು, ನಿಮ್ಮಿಬ್ರು ಮದುವೆ ಆಗೋದು, ನಿಮ್ಮ ಮಧ್ಯೆ ನಾನು ಯಾಕೆ ಬರಲಿ? ಅಯ್ಯೋ, ನನ್ನನ್ನು ಮಾತ್ರ ಹೇಳಿಬೇಡಪ್ಪ, ಇದಕ್ಕೆ ನಂಗೆ ಸಂಬಂಧ ಇಲ್ಲೇ ಇಲ್ಲ. ಏನೋ ನಿಮ್ಮ ಅಪ್ಪನ ನಮ್ಮ ಮನೆ ಕೆಲ್ಸಗಳೆಲ್ಲ ಕಲ್ಕಂಡ್ಲಿ, ನಮ್ಮ ಮನೆಗೆ ಹೆಂಗಿರ್ಬೇಕು ಅಂತ ಕಲ್ಕಂಡ್ಲಿ ಅಂತ ಹೇಳ್ಬಿಟ್ಟು ಒಂದು ತಿಂಗಳು ಕರ್ಕೊಂಬ ಅಂತ ಹೇಳೋನೆ, ಕರ್ಕೊಂಬಂದಿದ್ಯಾ, ಕೆಲಸ ಮಾಡಿಸು. ಅದಕ್ಕೆ ನಂಗೆ ಸಂಬಂಧ ಇಲ್ಲಪ್ಪ, ನನ್ನನ್ನು ಮಾತ್ರ ಹೇಳ್ಬೇಡ ಸ್ವಾಮಿ, ನಿಂಗೆ ಕೈ ಮುಗಿದು ಕೇಳ್ಕೊಂತೀನಿ. ಮುಂದುವರಿಯುವುದು.